ಹ್ಮ್.
ಇರ್ಬೇಕಾ?
ಏನಪ್ಪ?
ಅದರದ ರೈಟ್ ಅಣ್ಣ.
ಸರಿಪ್ಪ, ಏನ ಗಂಗಾವತಿ ಚಾ ಮಾಡ್ತೀಯಾ, ಏನ ಬೂಸ್ಟ್ ಮಾಡ್ತೀಯಾ?
ಬೂಸ್ಟ್ ಅಣ್ಣ, ಬೂಸ್ಟ್ ಹೇಳ.
ಎಂದ ಎಂದ ಎಂದ?
ಇದ್ದರೆ ಒಂದು ಸ್ವಲ್ಪ ನೋಡಿ ಸರ್.
ಇವಾಗೆಲ್ಲ ಹೇಳಿನಿ. ಏನು?
ಸಾಹೇಬ್ರು ಹೊಂಟ್ರು.
ಅದು ಇದು ನಂತಲ್ಲಿ ನಡೆದಲ್ಲ, ಅಲ್ಲಿ ಮೇಲೆ ಹೋಗ್ಬೇಕು, ನಮ್ಮ ಸಾರ ಹತ್ರ ಹೋಗ್ಬೇಕು. ಇದಿಲ್ಲತ್ತ ಯಾವ ಇದು?
ಆಗ್ಲೂರು.
ಆಗ್ಲೂರು.
ಸರ್, ಗುರುಗಳೇ,
ತಾಂಬ ಯಜಮಾನ, ಫೀಸ್ ತಾಂಬ.
ಎಷ್ಟು?
ಎದಕ್ಕೆ ಬೇಕಾಗಿತ್ತು ಇದು?
ಬರ್ರಿ ಸರ್,
ಅದು ಓಟು ತಕಲೀಫ್ ಆಗಿವೆ ಸರ್.
ಹಾಂ,
ಬರ್ರಿ ಸರ್,
ತಿದ್ದುಪಡಿ ಕೊಡೋದು.
ತಿದ್ದುಪಡಿಗೆ ತಾಂಬ, ಫೀಸ್ ತಾಂಬ.
ಒಂದು ಫೋಟೋ ಕೊಟ್ಬಿಡು ಸರ್.
ತಾಂಬ, ಎರಡು ಪಾಣಿ ಮುಟೇಶನ್ ಅದಾವು.
ಹಾ,
ತಾಂಬ, 1500 ತಾಂಬ.
ಇಲ್ಲ ಹೇಳಕ್ಕಿಲ್ಲ ಸರ್, ನಾನು ಒಬ್ಬನ ತಗೊಂಡ್ರೆ. ಬರ್ರಿ ಗುರುಗಳೇ.
ಜಾಸ್ತಿ ಆಕೈತಿ, 1500 ಹೇಳೀನಿ. ತಾಂಬ ಯಜಮಾನ, ನೀನಿಲ್ಲದ 1000 ರೂಪಾಯಿ ತಾಂಬ.
ಈಗ ಯಾಕೆ ಬರ್ತಿಲ್ಲ? ಮೆಟ್ರೋ ಬಸ್ ಸರ್ ಇವಾಗ
ಮಾಡ್ಸಂಬಲ್ಲ.
ಮಿನಿಸ್ಟರ್ಗಳು ಸಾಯ್ತಿದಾರೆ ಅಲ್ಲಿ.
ಹಾಂ, ಪಾಣಿ ತಿದ್ದುಪಡಿ ಕೊಡ್ಬೇಕಾ ಇದನ್ನ? ಏ ಮತ್ತೆ ಅವ್ರ ಅಲ್ಲಿ ಸಾರ್ ಹತ್ರ ಸೈನ್ ಇಲ್ದ ಹೊಂಟೀನಿ. ತಾಂಬರ್, ಯಾವ ತಾಂಬರ್ ಮತ್ತೆ ಮತ್ತೆ ಇದ ಆಗ್ಬಾರ್ದು.
ನಾನು ಸರ್.
ಲೇ ಸಿರಿಗೆರೆದಿಲ್ಲತ್ತ ಏನ್ ಮಾಡಿದ್ಲೇ?
ಏನು ಸರ್ ಮುಂಜಾನೆ?
ಲೇ ತಮ್ಮಂದ ಲೇ ತೆಗೆದು ಕೊಡ್ರಿ ಲೇ ಯಪ್ಪ.
ಹೇಳ ಎಲ್ಲರೂ ಹೋಗ್ಬೇಕಾದ್ರೆ ಈಗ ನಿಮಗೆ ಒಂದು ಅರ್ಜಿ ಕೊಟ್ರಲ್ಲ, ರಿಜೆಕ್ಟ್ ಮಾಡಿದ
ಸಿರಿಗೇರಿ ಗಾ ಇಲ್ಲ ಲೇ ಗಾದ್ಯಪ್ಪ ಯಾ ಬಾಯ್ ಸಕರತ್ತ ಹೇಳ್ರಿ ಸಮರ.
ಅಪೀಲ್ ಹೋಗ್ಯಾನ. ಆಯ್ತು, ಏನಿಲ್ಲ, ಕಂಡು ಬಂದು ಏನು ತೊಂದರೆ ಇಲ್ಲ, ಅದ್ರದ್ದು ಏನಾಗಬೇಕಾಗಿಲ್ಲ, ಹೌದಿಲ್ಲ?
ಸರ್, ಸೈನ್ ಇಟ್ಬಿಟ್ರೆ ಸರ್ ಸೀಟ್.
ಈಗ ನನಗೊಂದು ಫೋನ್ ಮಾಡಿದ್ರು.
ಹಾ, ಅವು ಇಲ್ಲೋಡಪ್ಪ, ಪ್ರೊಸೀಡಿಂಗ್ಸ್ ಅದಾವ. 10,000 ಅಲ್ಲ, ನನ್ನ ತಲೆಲ್ಲ ಪ್ರೊಸೀಡಿಂಗ್ಸ್ ಅದಾವ.
ಅವನಿಗೆ ಫೋನ್ ಮಾಡಿದ್ರೆ ಫೋನಿಗೆ ನನಗೇನು ಗೊತ್ತಿಲ್ಲ, ನಾನು ಏನಿಲ್ಲ ಅಂತ ಹೇಳಿದ್ರು.
ಪ್ರೊಸೀಡಿಂಗ್ಸ್ ಮೇಲೆ ಅದಕ್ಕೆ ಕೆಲಸ ಮಾಡಕ್ ಬರ್ತೈತೆ. ಇಲ್ಲಿ ಬೇಕಾದ್ರೆ ಯಾರು ನಿಮ್ಮ ಮುದ್ದಟ್ನೂರು ವಿಲೇಜ್ ಅಕೌಂಟ್ ಸಾಹೇಬ್ರು ಇಲ್ಲೆಲ್ಲ ಬಂದಾರ.
ಆಮೇಲೆ ನಾವು ನಾಳೆ ಹೆಂಗ್ ಬರ್ತೀವಿ?
ಹ್ಞೂ ಅಂದ್ನಪ್ಪ ಅಂದ್ರೆ ಮತ್ತೆ ಅವ್ರಿಗೆ ತೋರಿಸಿ ಇದು ಮಾಡ್ಬಿಡ್ತೀನಿ.
ನಾನು ಬೆಳಿಗ್ಗೆ ಬರ್ತೀನಿ, ಬೆಳಿಗ್ಗೆ ಬಂದು ಸೀದಾ ಇಲ್ಲಿಗೆ ಬರ್ತೀನಿ,
ವೀರೇಶಣ್ಣಂತ ಬಂದ. ಹಾ, ವೀರೇಶಣ್ಣಂತ ಇಲ್ಲೆಲ್ಲದ ಅದಾನ.
ಇಸ್ಕೊಂಡು ಆ ಅಣ್ಣನ ಗಾಡಿ ಇಟ್ಕೊಂಡು ಬಂದ್ಬಿಡು.
ನಿನ್ನ ಅದೃಷ್ಟ ಮತ್ತೆ ಹೆಂಗ್ ಹೇಳು. ಹಾ ಅಣ್ಣ, 353 ಸರ್ವೆ ನಂಬರ್.
53 54.
53 54 ಸೇವ್ ಫೈಲ್ ಅವ.
378 ಒಂದು
378 ಇಲ್ಲ, 378 ಐತಿಲ್ಲ ಸರ್ವೆ ನಂಬರ್ ಅದು. ಆಯ್ತು, ಮತ್ತೆ ಹೆಂಗ ಜವಾಬ್ದಾರಿ ನೀವು ತಗಂತೀರ ಏನ್ ಸಾಂಬಾರ್ ತಗಂತೀರಿ?
ರೈತ.
ಏ ಆಯ್ತು ನಮ್ಮ ಅಣ್ಣ. ಏ ಆಯ್ತು ನೋಡಿ, ನೀನ್ ಯಾರು ನೀನು?
ನಿನ್ಗೇನ್ ಬೇಕು?
ಯಾರು ನೀನು ಸಮರ? ನೀನ್ ಯಾರು ಗೊತ್ತಿಲ್ಲ ನೋಡಿ, ಈಗ ನಮ್ಮ ಅಣ್ಣ ಬಂದಿಲ್ಲ ನಮಗ್ ಸಪೋರ್ಟ್.
ನೀನಿಸ್ತಾ ನಮ್ಮ ತಮ್ಮನ್ ನಾನ್ ನೋಡ್ಕೊತೀನಿ.
ಸರಿ, ಅದ ಮತ್ ಮುಗಿತದ. ನಮ್ಮ ಅಣ್ಣ ಯಾರಂದ್ರೆ ನಾನು ಬಿಟ್ನಿಲ್ಲ ಕೈನ.
You sign.
ಎರಡು, ಮೂರು, ಎಷ್ಟು ಯಾವ್ದಿದೆ?
ಆಗಲ್ಲ ಸರ್.
ಆಗ್ಲವ್ರವಾ? ಏನಪ್ಪ ಹಿಂಗೆ ಮಾಡಿದ್ರೆ ಹೆಂಗಪ್ಪ ನಿಮ್ಮ ಜನ?
ಬರೀ
ಸೈಡ್ ಇಟ್ಬಿಟ್ರೆ ತೆಗ್ದಿಲ್ಲ, ತೆಗ್ದಿಲ್ಲ ಇವನು ಸಿರಿಗೇರಿ ಇವ.
ಫೋನ್ ಪೇದ ರೊಕ್ಕಿಲ್ಲ ಇನ್ನೊಂದು. ಇಲ್ಲ.
ಎಲ್ಲದ ನಾವು? ಆಯ್ತು ಆಯ್ತು.
ಫೋನ್ ಪೇದಾಗ.
ಸರ್, ನಾ ಹೆಂಗೆ ಸರ್ ನಾಳೆ ಬರಲಾ? ಇದ್ರದ್ದು ಇದ್ರದ್ದು ಮಾತಾಡ್ತೀನಿ ಸರ್.
ಅಣ್ಣ, ಅದನ್ನ ನಾನು ಸಾರ್ ಹತ್ರ ಮಾತಾಡ್ಬೇಕು.
ಆ ಫೈಲ್ ಸರ್.
ಅದು ಫೈಲ್ ತೆಗೆದು.
ಏಯ್, ಫೋನ್ ಪೇದ ರೊಕ್ಕ ಇದಾವ?
ಆ ಫೈಲ್ ಅವತ್ತು ತೆಗೆದಿದ್ನಿ ಸರ್ ಅದ.
ಅವಣ ಇದು ನಿನಗೆ ಎಷ್ಟು ಬೇಕು ಹೇಳು.
ಎಷ್ಟು ಇದಾವ? ಸಾರಿ ಬೇಕು ನನಗೆ.
ಸಾರಿ ಸರ್, ಸಾರಿ.
ನಿನ್ ಬ್ಯಾನರ್ ತೋರ್ಸಕ್ ಹೋಗ್ಬೇಡ ಮತ್ತೆ.
ಅಲ್ಲ.
ಏ,
ಸ್ವಲ್ಪ.